ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿಶೇಷವಾದಂಥ ಒಂದು ಆ, ಪ್ರಕಟಣೆಯನ್ನು ನೀಡಿದೆ ಸುಪ್ರೀಂ ಕೋರ್ಟ್. ಅದು ಏನಪ್ಪ ಅಂದರೆ ಟಿ ಇ ಟಿಯನ್ನು ಕಡ್ಡಾಯ ಮಾಡಿದೆ. ಅಂದರೆ ಸರ್ವಿಸ್ನಲ್ಲಿರೋರಿಗೂ ಟಿ ಇ ಟಿಯನ್ನು ಕಡ್ಡಾಯ ಮಾಡಿದೆ. ಅದು ಯಾರಿಗೆಲ್ಲ ಅನ್ವಯ ಆಗುತ್ತೆ, ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ಇಲ್ಲಿ ಮೊದಲನೇದಾಗಿ ಟಿಇಟಿ ಕಡ್ಡಾಯ, ಕರ್ನಾಟಕದ ಒಂದು ಲಕ್ಷ ಶಿಕ್ಷಕರಿಗೆ ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ಸಂಕಷ್ಟ, ಯಾರಿಗೆ ಅನ್ವಯವಾಗುತ್ತೆ ಅಂತ. ಇಲ್ಲಿ ಸುಪ್ರೀಂ ಕೋರ್ಟ್ನ ಇತ್ತೀಚಿನ ತೀರ್ಪಿನಿಂದ ಕರ್ನಾಟಕದ ಸುಮಾರು ಒಂದು ಲಕ್ಷ ಪ್ರಾಥಮಿಕ ಶಾಲಾ ಶಿಕ್ಷಕರು ಸಂಕಷ್ಟಕ್ಕೆ ಸಿಲುಕಿ ಸಿಲುಕಿದ್ದಾರೆ. ಅಂದರೆ ಪ್ರಾಥಮಿಕ ಶಿಕ್ಷಕರು ಒಂದು ಲಕ್ಷ ಇದ್ದಾರೆ. ಟಿ ಇ ಟಿಯನ್ನು ಪಾಸ್ ಮಾಡದೇ ಇರೋರು, ಆಲ್ರೆಡಿ ಅವರು ಸರ್ವಿಸ್ನಲ್ಲಿ ಇರೋರು. ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಸೇವಾನಿರತ ಶಿಕ್ಷಕರಿಗೆ ಕಡ್ಡಾಯಗೊಳಿಸಿರುವ ಈ ಆದೇಶವು ಶಿಕ್ಷಣ ಕ್ಷೇತ್ರದಲ್ಲಿ ಗುಣಮಟ್ಟವನ್ನು ಉನ್ನತೀಕರಿಸುವ ಗುರಿಯನ್ನು ಹೊಂದಿದೆ. ಸುಪ್ರೀಂ ಕೋರ್ಟ್ ಏನಪ್ಪ ಅಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಣವನ್ನು ಉನ್ನತೀಕರಣ ಮಾಡಬೇಕು, ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕಂತಲೇ ಇದೇನಪ್ಪ ಅಂದರೆ ಶಿಕ್ಷಕರಿಗೆ ಟಿ ಇ ಟಿಯನ್ನು ಕಡ್ಡಾಯ ಮಾಡಿ ಅನ್ನೋ ಒಂದು ಸೂಚನೆಯನ್ನು ಹೊರಡಿಸಿದೆ. ಈ ಒಂದು ತೀರ್ಪಿನಿಂದ ಪರಿಣಾಮ ಕರ್ನಾಟಕದ ಶಿಕ್ಷಕರ ಮೇಲೆ ಗಮನಾರ್ಹ ಪರಿಣಾಮ ಬೀರಿದ್ದು, ಯಾರಿಗೆ ಈ ಆದೇಶ ಅನ್ವಯವಾಗುತ್ತದೆ, ಯಾವ ಷರತ್ತುಗಳಿವೆ ಎಂಬುದನ್ನು ಈ ಲೇಖನದಲ್ಲಿ ವಿವರವಾಗಿ ತಿಳಿಯೋಣ. ಇದೇ ರೀತಿಯ ಎಲ್ಲ ಮಾಹಿತಿ ಹಾಗೂ ಈ ಮಾಹಿತಿಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಹಾಗೂ ನಮ್ಮ ವಾಟ್ಸಪ್ ಚಾ ವಾಟ್ಸಪ್ಪು ಹಾಗೂ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಟಿಇಟಿ ಕಡ್ಡಾಯ ಕಡ್ಡಾಯತೆಯ ವಿವರ. ಅಂದರೆ ಸುಪ್ರೀಂ ಕೋರ್ಟ್ ತೀರ್ಪು ಏನಪ್ಪ ಅಂದರೆ ಟಿ ಇ ಟಿಯನ್ನು ಕಡ್ಡಾಯಗೊಳಿಸಿದೆ. ಇಲ್ಲಿ ಎರಡು ಸಾವಿರದ ಒಂಬತ್ತರ ಶಿಕ್ಷಣದ ಹಕ್ಕು ಕಾಯ್ದೆ ಆರ್ ಟಿ ಇ ಅಡಿ ಎರಡು ಸಾವಿರದ ಹನ್ನೊಂದರಿಂದ ಜಾರಿಯಾದ ಟಿಇಟಿ ನಿಯಮದಂತೆ ಸೇವಾನಿರತ ಶಿಕ್ಷಕರು ಮತ್ತು ಶಿಕ್ಷಕರಾಗಿ ನೇಮಕಗೊಳ್ಳಲು ಇಚ್ಛಿಸುವವರು ಟಿಇಟಿ ಪರೀಕ್ಷೆಯನ್ನು ಟಿಇಟಿ ಪರೀಕ್ಷೆಯನ್ನು ಕಡ್ಡಾಯವಾಗಿ ಉತ್ತೀರ್ಣವಾಗಬೇಕು ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಈ ಆದೇಶದ ಅನ್ವಯ ನ್ಯಾಯಮೂರ್ತಿಗಳಾದ ದೀಪಾಂಕರ್ ದತ್ತ ಮತ್ತು ಮೋಹನ್ ಮನ್ಮೋಹನ್ ಅವರ ದ್ವಿಸದಸ್ಯ ಪೀಠವು ಮಹಾರಾಷ್ಟ್ರ ಸರ್ಕಾರ ಮತ್ತು ಅಂಜುಮನ್ ಇಶಾತ್ ಎ ತಮಿಲ್ ಟ್ರಸ್ಟ್ ಪ್ರಕರಣದ ವಿಚಾರಣೆಯಲ್ಲಿ ನೀಡಿದೆ. ಈ ತೀರ್ಪಿನ ಪ್ರಕಾರ ಎರಡು ಸಾವಿರದ ಹನ್ನೊಂದರ ನಂತರ ನೇಮಕಗೊಂಡ ಶಿಕ್ಷಕರು ಮುಂದಿನ ಎರಡು ವರ್ಷಗಳಲ್ಲಿ ಟಿಇಟಿ ಪರೀಕ್ಷೆಯನ್ನು ಉತ್ತೀರ್ಣರಾಗಬೇಕು.
ಅಂದರೆ ಈ ಒಂದು ತೀರ್ಪಿನಲ್ಲಿ ಏನು ವಿಶೇಷವಾಗಿ ಹೇಳಿದಾರಪ್ಪ ಅಂದರೆ, ಎರಡು ಸಾವಿರದ ಹನ್ನೊಂದರ ಈ ಕಡೆ ಅಂದರೆ ನಂತರವಾಗಿ ಯಾರು ಅಪಾಯಿಂಟ್ ಆಗಿದ್ದಾರೋ ಆ ಎಲ್ಲ ಶಿಕ್ಷಕರು ಏನು ಮಾಡಬೇಕಪ್ಪ ಅಂದರೆ ಟಿ ಇ ಟಿಯನ್ನು ಉತ್ತೀರ್ಣ ಮಾಡಬೇಕು, ಟಿಇಟಿ ಪರೀಕ್ಷೆಯಲ್ಲಿ ಪಾಸ್ ಆಗಿರಬೇಕು. ಅವರಿಗೆ ಎರಡು ವರ್ಷ ಟೈಮ್ ಕೊಟ್ಟಿದ್ದಾರೆ. ಆ ಎರಡು ವರ್ಷದಲ್ಲಿ ಅವರು ಟಿ ಇ ಟಿಯನ್ನು ಪಾಸ್ ಮಾಡ್ಕೋಬೇಕು. ಒಂದು ವೇಳೆ ಇದನ್ನು ಪಾಲಿಸದಿದ್ದರೆ, ಅಕಸ್ಮಾತ್ ಅದನ್ನೇನಾದರೂ ಅವ್ರು ಫಾಲೋ ಮಾಡಲಿಲ್ಲಪ್ಪ ಅಂದರೆ ಅವರು ಸ್ವಯಂ ಇಚ್ಛೆಯಿಂದ ನಿವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಬಹುದು ಅಥವಾ ಕಡ್ಡಾಯ ನಿವೃತ್ತಿಗೆ ಒಳಗಾಗಬೇಕಾಗುತ್ತದೆ. ಅಕಸ್ಮಾತ್ ಟಿ ಇ ಟಿ ಎರಡು ವರ್ಷದೊಳಗೆ ಪಾಸ್ ಆಗಲಿಲ್ಲಪ್ಪ ಅಂದರೆ ಅಂಥ ಶಿಕ್ಷಕರಿಗೆ ಸ್ವಯಂ ನಿವೃತ್ತಿಯನ್ನು ಪಡ್ಕೋಬೋದು ಅಥವಾ ನಿವೃತ್ತಿ ಕಡ್ಡಾಯವಾಗಿ ನಿವೃತ್ತಿಯನ್ನು ನೀಡಬೇಕಾಗುತ್ತೆ. ಆದರೆ ಎಲ್ಲ ಸೌಲಭ್ಯಗಳೊಂದಿಗೆ, ಒಂದು ಅದರ ಜೊತೆಗೆ ಅವರಿಗಿರುವಂಥ ಎಲ್ಲ ಸೌಲಭ್ಯಗಳೊಂದಿಗೆ ಅವರು ನಿವೃತ್ತಿಯನ್ನು ಪಡಿಬೇಕಾಗುತ್ತದೆ. ಯಾರಿಗೆ ಈ ತೀರ್ಪು ಅನ್ವಯವಾಗುತ್ತದೆ ಅನ್ನೋದನ್ನು ವಿಶೇಷವಾಗಿ ನೋಡೋದಾದರೆ, ಸುಪ್ರೀಂ ಕೋರ್ಟ್ನ ಈ ಆದೇಶವು ಈ ಕೆಳಗಿನ ಶಿಕ್ಷಕರಿಗೆ ಅನ್ವಯವಾಗುತ್ತದೆ. ಯಾರಿಗಪ್ಪ ಅಂದರೆ ಎರಡು ಸಾವಿರದ ಹನ್ನೊಂದರ ನಂತರ ನೇಮಕಗೊಂಡ ಶಿಕ್ಷಕರು. ಈ ಶಿಕ್ಷಕರು ಎರಡು ವರ್ಷಗಳ ಒಳಗಾಗಿ ಟಿಇಟಿ ಪರೀಕ್ಷೆಯನ್ನು ಉತ್ತೀರ್ಣರಾಗಬೇಕು. ಪದೋನ್ನತಿಗೆ ಇಚ್ಛಿಸುವ ಶಿಕ್ಷಕರು, ಅಂದರೆ ಪ್ರಮೋಷನ್ಗೆ, ಬಡ್ತಿಗೆ ಇಚ್ಛಿಸುವಂಥ ಶಿಕ್ಷಕರು ಕೂಡ, ಸೇವಾನಿರತ ಶಿಕ್ಷಕರು ಪದೋನ್ನತಿಗೆ ಅರ್ಹರಾಗಲು ಟಿಇಟಿ ಕಡ್ಡಾಯವಾಗಿದೆ. ಪ್ರಮೋಷನ್ ಆಗಬೇಕಪ್ಪ ಅಂದರೂ ನಿಮಗೆ ಟಿ ಇ ಟಿಯನ್ನು ಕಡ್ಡಾಯವಾಗಿ ನೀವು ಪಾಸ್ ಮಾಡಿರಲೇಬೇಕು. ಅದರ ಜೊತೆಗೆ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳ ಹೊರತು, ಅಂದರೆ ಈ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಈ ಶಾಲೆಗಳಲ್ಲಿ ಶಿಕ್ಷಕರಾಗಿ ಅವರನ್ನು ಹೊರತುಪಡಿಸಿ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಿಗೆ ಈ ಆದೇಶವು ತಾತ್ಕಾಲಿಕವಾಗಿ ಅನ್ವಯವಾಗುವುದು. ಸದ್ಯಕ್ಕೆ ಅವರಿಗೆ ಯಾವುದೇ ರೀತಿ ಅನ್ವಯವಾಗೋದಿಲ್ಲ ಈ ಒಂದು ಆದೇಶ. ಏಕೆಂದರೆ ಈ ವಿಷಯವನ್ನು ದೊಡ್ಡ ಪೀಠಕ್ಕೆ ವರ್ಗಾಯಿಸಲಾಗಿದೆ. ಈ ಒಂದು ವಿಷಯವನ್ನು ಏನಪ್ಪ ಅಂದರೆ ಸುಪ್ರೀಂ ಕೋರ್ಟಿಗೆ ನೀಡಿದ್ದಾರೆ. ನಿವೃತ್ತಿಗೆ ಐದು ವರ್ಷಕ್ಕಿಂತ ಕಡಿಮೆ ಅವಧಿ ಇರುವವರು, ಅಂದರೆ ಟಿ ಇ ಟಿ ಯಾರಿಗೆ ಅನ್ವಯವಾಗೋದಿಲ್ಲಪ್ಪ ಅಂದರೆ ಏನು ಕೆಲವೇ ಕೆಲವು ಐದು ವರ್ಷಗಳು ಮಾತ್ರ ಸರ್ವಿಸ್ ಇರೋರಿಗೆ ಟಿ ಇ ಟಿ ಪರೀಕ್ಷೆ ಕಡ್ಡಾಯವಾಗಿ ಅವರಿಗೆ ಅನ್ವಯವಾಗೋದಿಲ್ಲ. ಅವರು ಟಿ ಇ ಟಿ ಪರೀಕ್ಷೆಯಿಂದ ವಿನಾಯಿತಿಯನ್ನು ನೀಡಲಾಗಿದೆ. ಅವರು ಪದೋನ್ನತಿಗೆ ಅರ್ಹರಾಗುವುದಿಲ್ಲ ಮತ್ತು ಅವರಿಗೆ ಯಾವುದೇ ರೀತಿ ಪ್ರಮೋಷನ್ ಕೊಡೋದಿಲ್ಲ ಟಿ ಇ ಟಿ ಪಾಸ್ ಆಗಿರೋದ್ರಿಂದ. ಕರ್ನಾಟಕದ ಸುಮಾರು ಒಂದು ಲಕ್ಷ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಈ ತೀರ್ಪಿನಿಂದ ಸಂಕಷ್ಟ ಉಂಟಾಗಿದೆ. ವಿಶೇಷವಾಗಿ ನೋಡಿರಿ, ಕರ್ನಾಟಕ ರಾಜ್ಯದಲ್ಲಿ ಒಂದು ಲಕ್ಷ ಪ್ರಾಥಮಿಕ ಶಾಲಾ ಶಿಕ್ಷಕರು ಈವಾಗಲೂ ಟಿ ಇ ಟಿಯನ್ನು ಪಾಸ್ ಮಾಡಿಲ್ಲ, ಅಂಥವರಿಗೆ ಇದು ಒಂದು ಸಂಕಷ್ಟಕ್ಕೆ ಎಡೆ ಮಾಡಿಕೊಟ್ಟಿದೆ. ಇಲ್ಲಿ ಎರಡು ಸಾವಿರದ ಒಂದು, ಎರಡು ಸಾವಿರದ ಐದು, ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ನೇಮಕಗೊಂಡವರಿಗೆ ಏನಪ್ಪ ಅಂದರೆ ಎರಡು ಸಾವಿರದ ಒಂದರಲ್ಲಿ, ಎರಡು ಸಾವಿರದ ಐದರಲ್ಲಿ, ಎರಡು ಸಾವಿರದ ಎಂಟರಲ್ಲಿ ನೇಮಕಗೊಂಡವರಿಗೆ ಇದು ಏನಪ್ಪ ಅಂದರೆ ವಿಶೇಷವಾಗಿ ಈ ಶಿಕ್ಷಕರಿಗೆ ಟಿ ಇ ಟಿ ಪಾಸ್ ಆಗಿರೋದಿಲ್ಲ.
ಶಿಕ್ಷಣ ತಜ್ಞರಿಂದ ಅಸಮಾಧಾನ ಅಂದರೆ ಈ ಒಂದು ಸುಪ್ರೀಂ ಕೋರ್ಟ್ನ ತೀರ್ಪಿನಿಂದ ಶಿಕ್ಷಣ ತಜ್ಞರು ಏನು ಹೇಳ್ತಾರೆ ಅಂದರೆ, ಕರ್ನಾಟಕದ ಶಿಕ್ಷಣ ತಜ್ಞರು ಈ ತೀರ್ಪಿನ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಶಿಕ್ಷಣದ ಮೂಲಭೂತ ಹಕ್ಕಿಗಾಗಿ ಜನಾಂದೋಲನಗಳ ಸಮನ್ವಯ ಸಂಚಾಲಕ ವಿ ಪಿ ನಿರಂಜನಾರ ನಿರಂಜನಾರಾಧ್ಯ ಅವರು ಯಾವುದೇ ಕಾನೂನು ಕಾನೂನನ್ನು ಪೂರ್ವಾನ್ವಯವಾಗಿ ಜಾರಿಗೊಳಿಸುವುದು ಸಂವಿಧಾನಕ್ಕೆ ಮತ್ತು ಸಹಜ ನ್ಯಾಯ ತತ್ವಕ್ಕೆ ವಿರುದ್ಧವಾಗಿದೆ ಎಂದು ಹೇಳಿದ್ದಾರೆ. ಟಿಇಟಿ ಕಡ್ಡಾಯಗೊಳಿಸುವುದು ಸೇವಾನಿರತ ಶಿಕ್ಷಕರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವುದರ ಜೊತೆಗೆ ಕಲಿಕಾ ವ್ಯವಸ್ಥೆಯ ಗುಣಮಟ್ಟದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ ಎಂದು ಅವರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಅಖಿಲ ಭಾರತ ಪ್ರಾಥಮಿಕ ಶಿಕ್ಷಕರ ಒಕ್ಕೂಟದ ಅಧ್ಯಕ್ಷರು ಕೂಡ ಬಸವರಾಜ್ ಬಸವರಾಜ್ ಗುರಿಕಾರ ಅವರು ಕೇಂದ್ರ ಸರ್ಕಾರವು ಮಧ್ಯಪ್ರವೇಶಿಸಿ ಈ ಅನ್ಯಾಯವನ್ನು ಸರಿಪಡಿಸಬೇಕೆಂದು ಒತ್ತಾಯಿಸಿದ್ದಾರೆ. ನೆಕ್ಸ್ಟ್, ಟಿಇಟಿ ಪರೀಕ್ಷೆಯನ್ನು ಪಾಸ್ ಆಗಲಿಕ್ಕೆ ಎರಡು ವರ್ಷಗಳ ಕಾಲಾವಕಾಶ. ನೋಡಿರಿ, ಶಿಕ್ಷಕರಿಗೆ ಎರಡು ವರ್ಷಗಳ ಕಾಲಾವಕಾಶ. ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಐದು ವರ್ಷಕ್ಕಿಂತ ಹೆಚ್ಚು ಸೇವಾವಧಿ ಉಳಿದಿರುವ ಶಿಕ್ಷಕರು, ಐದು ವರ್ಷಕ್ಕಿಂತ ಜಾಸ್ತಿ ಇರೋರು, ಐ ಕೇವಲ ಐದು ವರ್ಷ ಇರೋರು ಟಿಇಟಿ ಪರೀಕ್ಷೆಯನ್ನು ಪಾಸ್ ಆಗದೇ ಇದ್ದರೂ ನಡೆಯುತ್ತೆ, ಅವರಿಗೆ ಯಾವುದೇ ಪ್ರಮೋಷನ್ ಕೊಡೋದಿಲ್ಲ. ಹಾಗಾಗಿ ಐದು ವರ್ಷಕ್ಕಿಂತ ಹೆಚ್ಚು ಅಂದರೆ ಐದು ವರ್ಷ, ಆರು ವರ್ಷ, ಏಳು ವರ್ಷ, ಎಂಟು ವರ್ಷ ಸರ್ವಿಸ್ ಇರೋರು ಏನು ಮಾಡಬೇಕಪ್ಪ ಅಂದರೆ ಟಿ ಇ ಟಿ I ಪರೀಕ್ಷೆಯನ್ನು ಕಡ್ಡಾಯವಾಗಿ ಪಾಸ್ ಮಾಡಲೇಬೇಕು. ಅದಕ್ಕೆ ಹೇಳ್ತಾರೆ ನೋಡಿರಿ, ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಐದು ವರ್ಷಕ್ಕಿಂತ ಹೆಚ್ಚು ಸೇವಾವಧಿ ಉಳಿದಿರುವ ಶಿಕ್ಷಕರು ಮುಂದಿನ ಎರಡು ವರ್ಷಗಳಲ್ಲಿ ಟಿ ಇ ಟಿ ಪರೀಕ್ಷೆಯನ್ನು ಉತ್ತೀರ್ಣರಾಗಬೇಕು. ಒಂದು ವೇಳೆ ಇದನ್ನು ಮಾಡಲು ಸಾಧ್ಯವಾಗದಿದ್ದರೆ ಅವರು ಸ್ವಯಂ ಇಚ್ಛೆಯಿಂದ ನಿವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಬಹುದು ಅಥವಾ ಕಡ್ಡಾಯ ನಿವೃತ್ತಿಗೆ ಒಳಗಾಗಬೇಕಾಗುತ್ತದೆ. ಈ ಆದೇಶವು ಶಿಕ್ಷಕರಿಗೆ ತಮ್ಮ ಅರ್ಹತೆಯನ್ನು ಸಾಬೀತುಪಡಿಸಲು ಸಮಯವನ್ನು ನೀಡಿದ್ದರೂ ಇದು ಅನೇಕರಿಗೆ ಒತ್ತಡವನ್ನು ಉಂಟು ಮಾಡಿದೆ. ನೆಕ್ಸ್ಟ್, ಟಿ ಇ ಟಿ ಪರೀಕ್ಷೆಯಿಂದ ಯಾರಿಗೆಲ್ಲ ವಿನಾಯಿತಿ ಇದೆ ಅಂದರೆ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಿಗೆ ವಿನಾಯಿತಿ ಇದೆ. ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಿಗೆ ಈ ಆದೇಶವು ತಾತ್ಕಾಲಿಕವಾಗಿ ಅನ್ವಯವಾಗುವುದಿಲ್ಲ. ನೆಕ್ಸ್ಟ್, ಇವರಿಗೂ ಈ ಶಾಲೆಯಲ್ಲಿ ಕೆಲಸ ಮಾಡುವಂಥ ಶಿಕ್ಷಕರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಈಗ ಸದ್ಯಕ್ಕೆ ಅವರಿಗೆ ಯಾವುದೇ ರೀತಿಯಾದಂಥ ಅನ್ವಯ ಇಲ್ಲ. ಶಿಕ್ಷಣದ ಹಕ್ಕು ಕಾಯ್ದೆಯು ಅಲ್ಪಸಂಖ್ಯಾತರ ಸಂಸ್ಥೆಗಳಿಗೆ ಅನ್ವಯವಾಗುತ್ತದೆ ಎಂಬುದನ್ನು ದೊಡ್ಡ ಪೀಠವು ಪರಿಶೀಲಿಸಿದೆ. ಈ ವಿಷಯದಲ್ಲಿ ಎರಡು ಸಾವಿರದ ಹದಿನಾಲ್ಕರ ಸಂವಿಧಾನ ಪೀಠದ ತೀರ್ಪಿನ ಬಗ್ಗೆ ಸುಪ್ರೀಂ ಕೋರ್ಟ್ ಸಂದೇಹ ವ್ಯಕ್ತಪಡಿಸಿದ್ದು, ಈ ವಿಷಯವನ್ನು ಮತ್ತೊಮ್ಮೆ ಪರಿಶೀಲನೆಗೆ ಒಳಪಡಿಸಲಾಗಿದೆ. ನೆಕ್ಸ್ಟ್, ಕರ್ನಾಟಕ ಸರ್ಕಾರದ ಸಂಭವನೀಯ ಕ್ರಮ ಏನು? ಕರ್ನಾಟಕ ಸರ್ಕಾರವು ಈ ತೀರ್ಪಿನಿಂದ ಉಂಟಾಗಿರುವ ಉಂಟಾಗಿರುವ ಸಂಕಷ್ಟವನ್ನು ಗಮನದಲ್ಲಿಟ್ಟುಕೊಂಡು ವಿನಾಯಿತಿಗಳನ್ನು ಒದಗಿಸಲು ಶಾಸನವನ್ನು ಜಾರಿಗೊಳಿಸುವ ಸಾಧ್ಯತೆ ಇದೆ. ಒಡಿಶಾ ಸರ್ಕಾರದಂತೆ ಕರ್ನಾಟಕವು ಈ ತೀರ್ಪಿನ ಪರಿಣಾಮವನ್ನು ಪರಿಶೀಲಿಸಿ ವಿಶೇಷ ಟಿಇಟಿ ಪರೀಕ್ಷೆಗಳನ್ನು ಆಯೋಜಿಸುವ ಅಥವಾ ಶಿಕ್ಷಕರಿಗೆ ಬೆಂಬಲ ನೀಡುವ ಕ್ರಮಗಳನ್ನು ಕೈಗೊಳ್ಳಬಹುದು.
ಮತ್ತು ಇದರ ಜೊತೆಗೆ ಸುಪ್ರೀಂ ಕೋರ್ಟ್ನ ಈ ತೀರ್ಪು ಶಿಕ್ಷಣ ಕ್ಷೇತ್ರದಲ್ಲಿ ಗುಣಮಟ್ಟವನ್ನು ಕಾಪಾಡುವ ಗುರಿಯನ್ನು ಹೊಂದಿದ್ದರೂ ಕರ್ನಾಟಕದ ಲಕ್ಷಾಂತರ ಶಿಕ್ಷಕರಿಗೆ ಇದು ಸವಾಲಾಗಿ ಪರಿಣಮಿಸಿದೆ. ಟಿಇಟಿ ಕಡ್ಡಾಯಗೊಳಿಸುವ ಈ ಆದೇಶವು ಶಿಕ್ಷಕರಿಗೆ ತಮ್ಮ ಅರ್ಹತೆಯನ್ನು ತೋರಿಸಲು ಅವಕಾಶಗಳನ್ನು ನೀಡಿದರೂ ಇದು ಅನೇಕರಿಗೆ ಒತ್ತಡವನ್ನು ಉಂಟು ಮಾಡಿದೆ. ಕರ್ನಾಟಕ ಸರ್ಕಾರವು ಈ ಸಂಕಷ್ಟವನ್ನು ಪರಿಹರಿಸಲು ಕೈಗೊಳ್ಳುವ ಕ್ರಮಗಳು ಶಿಕ್ಷಕರ ಭವಿಷ್ಯವನ್ನು ನಿರ್ಧರಿಸಲಿವೆ. ಶಿಕ್ಷಕರು ಈ ಎರಡು ವರ್ಷಗಳ ಕಾಲಾವಕಾಶವನ್ನು ಬಳಸಿಕೊಂಡು ಟಿಇಟಿ ಪರೀಕ್ಷೆಯ ತಯಾರಿಯನ್ನು ನಡೆಸಬೇಕಾಗುತ್ತದೆ. ಇದಿಷ್ಟೇನಪ್ಪ ಅಂದರೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಟಿಇಟಿ ಕಡ್ಡಾಯ ಅನ್ನೋ ಒಂದು ವಿಶೇಷವಾದಂಥ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಬಿ ಎಡ್ ಮತ್ತು ಡಿ ಎಡ್ ಈ ಒಂದು ವೃತ್ತಿಪರ ಶಿಕ್ಷಣವನ್ನು ಪಡೆದಂಥ ಅಭ್ಯರ್ಥಿಗಳಿಗೆ ವಿಶೇಷವಾದಂಥ ಒಂದು ಮಾಹಿತಿ ಇದೆ. ಅದೇನಪ್ಪ ಅಂದರೆ, ಇನ್ನು ಮುಂದೆ ಆನ್ಲೈನ್ನಲ್ಲಿ ಟಿಇಟಿ ಎಕ್ಸಾಮನ್ನು ನಡೆಸುತ್ತೇವೆ ಅನ್ನೋ ಅನ್ನೋದು ಒಂದು ವಿಶೇಷವಾದಂಥ ಸೂಚನೆಯನ್ನು ಶಿಕ್ಷಣ ಇಲಾಖೆ ನೀಡಿದೆ. ಹಾಗಾಗಿ ಡಿ ಎಡ್ ಮಾಡಿದವರು ಮತ್ತು ಬಿ ಎಡ್ ಮಾಡಿದವರು ಇನ್ನು ಮುಂದೆ ಏನಪ್ಪ ಅಂದರೆ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಟಿಇಟಿ ಎಕ್ಸಾಮನ್ನು ಬರೀಬೇಕಾಗುತ್ತೆ. ಹಾಗಾಗಿ ಆನ್ಲೈನ್ ಎಕ್ಸಾಮ್ ಇರುತ್ತೆ. ಇಲ್ಲಿಯವರೆಗೆ ಸೆಂಟ್ರಲ್ನಲ್ಲಿ ಯಾವ ರೀತಿ ಆನ್ಲೈನ್ ಎಕ್ಸಾಮ್ ನಡೆಸ್ತಿದ್ರೋ ಅದೇ ರೀತಿಯಾಗಿ ಇನ್ನು ಮುಂದೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಕೂಡ ಆನ್ಲೈನ್ ವ್ಯವಸ್ಥೆ ಮೂಲಕ ಟಿಇಟಿ ಎಕ್ಸಾಮ್ ನಡೆಸ್ತಿದೆ. ಅದಕ್ಕೆ ಈಗಾಗಲೇ ಎಲ್ಲ ಇಲಾಖೆ ಏನು ಮಾಡಿದೆಯಪ್ಪ ಅಂದರೆ ಸಂಪೂರ್ಣವಾದಂತಹ ಎಲ್ಲ ಸಿದ್ಧತೆಯನ್ನು ಮಾಡ್ತಾ ಇದೆ. ಇಲ್ಲಿ ಬಿ ಎಡ್ ಪದವೀಧರರಿಗೆ ಶಾಲಾ ಶಿಕ್ಷಣ ಇಲಾಖೆ ನಡೆಸುವ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿಇಟಿ ಇದೇ ಮೊದಲ ಬಾರಿಗೆ ಆನ್ಲೈನ್ ಮೂಲಕ ನಡೆಸಲು ಇಲಾಖೆ ಸಿದ್ಧತೆ ನಡೆಸುತ್ತಿದೆ. ಇಲ್ಲಿಯವರೆಗೂ ಆಫ್ಲೈನ್ನಲ್ಲಿ ನಡೆಯುತ್ತಿದ್ದ ಪರೀಕ್ಷೆಯನ್ನು ಮೊದಲ ಬಾರಿಗೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಸಿ ಬಿ ಇ ಮಾಡಲಾಗಿದೆ. ಈ ಸಂಬಂಧ ಸರ್ಕಾರದ ಹಂತದಲ್ಲಿ ಚರ್ಚೆಯಾಗಿ ಒಪ್ಪಿಗೆ ನೀಡಿದ್ದು, ಕೆಲವೇ ದಿನಗಳಲ್ಲಿ ಟೆಂಡರ್ ಕರೆದು ಪರೀಕ್ಷೆ ನಡೆಸಲಾಗುತ್ತದೆ ಎಂದು ಇಲಾಖೆಯ ಉನ್ನತ ಮೂಲಗಳು ಖಚಿತಪಡಿಸುತ್ತವೆ. ಇಲ್ಲಿ ಟಿ ಇ ಟಿಯನ್ನು ಯಾಕೆ ಆನ್ಲೈನಲ್ಲಿ ಮಾಡಿಸ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇಲ್ಲಿ ಪಾರದರ್ಶ ಪಾರದರ್ಶಕತೆ, ಹೊಣೆಗಾರಿಕೆ, ಪರೀಕ್ಷೆಯಲ್ಲಿ ಅಕ್ರಮಕ್ಕೆ ಅವಕಾಶ ನೀಡದಂತೆ ತಡೆಯುವುದು, ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯಿಂದ ಪರೀಕ್ಷೆ ನಡೆಸುವುದು ಆನ್ಲೈನ್ ಪರೀಕ್ಷೆ ಉದ್ದೇಶವಾಗಿದೆ. ಅರ್ಹ ಅಭ್ಯರ್ಥಿಗಳು ಆಯ್ಕೆಯಾಗಲು ಸಹ ಅನುಕೂಲವಾಗಿದೆ. ಇಲ್ಲಿಯವರೆಗೆ ಟಿ ಇ ಟಿಗಳಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅವ್ಯವಹಾರಗಳು ನಡೀತಾ ಇದ್ವೋ ಅವುಗಳನ್ನು ತಡಿಲಿಕ್ಕೆ ಅಂತಲೇ ಇಲ್ಲಿ ಆನ್ಲೈನ್ ಟಿ ಇ ಟಿ ಎಕ್ಸಾಮನ್ನು ಮಾಡಲಿಕ್ಕೆ ಶಿಕ್ಷಣ ಇಲಾಖೆ ಏನಪ್ಪ ಅಂದರೆ ಮುಂದಾಗಿದೆ. ಹಾಗಾಗಿ ಇದು ಒಬ್ಬ ವಿದ್ಯಾರ್ಥಿಗಳಿಗೆ ಒಳ್ಳೆಯದೇ. ಆನ್ಲೈನ್ ಟಿ ಇ ಟಿ exam ಮಾಡಿರೋದು ಇದು ಎಲ್ಲರಿಗೂ ಒಳ್ಳೆಯದೇ. ಬಟ್ ಏನಪ್ಪ ಅಂದರೆ ನೀವು ಇನ್ನು ಮುಂದೆ ಕಂಪ್ಯೂಟರ್ ಬಗ್ಗೆನೂ ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಎಕ್ಸಾಮ್ ಆನ್ಲೈನಲ್ಲಿರೋದ್ರಿಂದ ಕಂಪ್ಯೂಟರ್ನಲ್ಲಿ ಯಾವ ರೀತಿ ನಾವು ಕ್ವಶನನ್ನು ಯಾವ ರೀತಿ ಆನ್ಸರ್ ಮಾಡಬೇಕು, ಅದಕ್ಕೆ ಯಾವ ರೀತಿ ಟಿಕ್ ಮಾಡಬೇಕು ಅನ್ನೋದು ಕಂಪ್ಯೂಟರ್ ಒಂದು ಜ್ಞಾನವೂ ಕೂಡ ಶಿಕ್ಷಕರಿಗೆ ಬೇಕಾಗಿರುತ್ತೆ. ಹಾಗಾಗಿ ಇನ್ನು ಮುಂದೆ ಕಂಪ್ಯೂಟ್ರ್ ಯಾರಿಗೆ ಗೊತ್ತಿಲ್ಲೋ ಅವರು ಇನ್ನು ಮುಂದೆ ಸ್ವಲ್ಪ ಟಿ ಇ ಟಿ ಎಕ್ಸಾಮ್ ಆಗೋವರೆಗೂ ಕಂಪ್ಯೂಟರ್ ಬಗ್ಗೆನೂ ಮಾಹಿತಿಯನ್ನು ತಿಳ್ಕೊಳ್ರಿ. ಇಲ್ಲಿ ಈ ಒಂದು ಟಿ ಇ ಟಿ ಎಕ್ಸಾಮನ್ನು ಏನು ಮಾಡ್ತಾರಪ್ಪ ಅಂದರೆ, ಏಜೆನ್ಸಿ ಮೂಲಕ ಯಾವುದಾದ್ರೂ ಒಂದು ಪರೀಕ್ಷಾ ಏಜೆನ್ಸಿ ಏಜೆನ್ಸಿಗೆ ಟೆಂಡರನ್ನು ನೀಡಿ ಆ ಒಂದು ಏಜೆನ್ಸಿ ಮೂಲಕ ಏನು ಮಾಡ್ತಾರಪ್ಪ ಅಂದರೆ, ಈಗ ಬ್ಯಾಂಕ್ ಎಕ್ಸಾಮನ್ನು I B P ಎಸ್ನವ್ರು ಯಾವ ಥರ ನಡೆಸ್ತಾರೋ ಅದೇ ರೀತಿಯಾಗಿ ಈ ಒಂದು ಎಕ್ಸಾಮನ್ನು ಯಾವುದಾದ್ರೂ ಒಂದು ಏಜೆನ್ಸಿಗೆ ಟೆಂಡರ್ ನೀಡಿ ಆ ಒಂದು ಟೆಂಡರ್ ಮೂಲಕ ಆ ಏಜೆನ್ಸಿಯವರು ಆ ಎಕ್ಸಾಮನ್ನು ನಡೆಸಿ ಶಿಕ್ಷಣ ಇಲಾಖೆಗೆ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಇಲ್ಲಿ ಏಜೆನ್ಸಿಗೆ ಟೆಂಡರ್ ಅಂತ ಕೊಟ್ಟಿದ್ದಾರೆ. ಪರೀಕ್ಷೆಯನ್ನು ಆನ್ಲೈನ್ ಮೂಲಕ ನಡೆಸಬೇಕಾಗಿರುವ ಕಾರಣ ಏಜೆನ್ಸಿಗೆ ನೀಡಲಾಗುತ್ತದೆ. ಈ ಸಂಬಂಧ ಟೆಂಡರ್ ಕರೆಯಲಾಗುತ್ತದೆ. ಬಳಿಕ ಪ್ರಕ್ರಿಯೆ ಆರಂಭವಾಗಲಿವೆ. ಇತ್ತೀಚಿನ ವರ್ಷಗಳಲ್ಲಿ railway, banking, D R D O, I I S C ಸೇರಿ ಹಲವು ಸಂಸ್ಥೆಗಳು ಪರೀಕ್ಷೆಗಳನ್ನು ಆನ್ಲೈನ್ ಮೂಲಕವೇ ನಡೆಸಲಾಗುತ್ತಿದೆ. ಹೀಗಾಗಿ ಶಿಕ್ಷಣ ಇಲಾಖೆ ಕೂಡ ಆನ್ಲೈನ್ ಪರೀಕ್ಷೆ ಮೊರೆ ಹೋಗಿದೆ. ರಾಜ್ಯ ಮಟ್ಟದ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೂಡ ಆನ್ಲೈನ್ ಪರೀಕ್ಷೆ ನಡೆಸಲು ಅಣಿಯಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಕಡಿಮೆ ಸಂಖ್ಯೆಯ ಅಭ್ಯರ್ಥಿಗಳಿಗಳಿರುವ ಪರೀಕ್ಷೆಗಳಿಗೆ ಬೆಂಗಳೂರಿನ ಕೆ ಇ ಎ ಕಚೇರಿಯಲ್ಲಿ ಪರೀಕ್ಷೆ ನಡೆಸಬೇಕಾದ ವ್ಯವಸ್ಥೆಯನ್ನು ರೂಪಿಸುತ್ತಿದೆ. ಇದರ ಜೊತೆಗೆ ಶಾಲಾ ಶಿಕ್ಷಣ ಇಲಾಖೆ ಪ್ರಸ್ತಾವನೆಯನ್ನು ಕೂಡ ಹಾಕಿದೆ. ಆನ್ಲೈನ್ ಪರೀಕ್ಷೆಯನ್ನು ನಡೆಸುವ ಸಂಬಂಧ ಶಾಲಾ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕವು ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯವರಿಗೆ ಪ್ರಸ್ತಾವನೆ ಸಲ್ಲಿಸಿತ್ತು. ಇತ್ತೀಚೆಗೆ ಈ ವಿಚಾರ ಕುರಿತು ಚರ್ಚಿಸಲಾಗಿದೆ. ಟಿ ಇ ಟಿಯನ್ನು ಆನ್ಲೈನ್ ಮೂಲಕ ನಡೆಸುವ ಸಂಬಂಧ ಇಲಾಖೆಯು ಅನುಮತಿ ಕೂಡ ನೀಡಿದೆ. ಶೀಘ್ರದಲ್ಲೇ ಆದೇಶ ಹೊರಬೀಳುವ ಸಾಧ್ಯತೆ. ಅಂದರೆ ಟಿ ಇ ಟಿಯನ್ನು ಆನ್ಲೈನ್ ಮೂಲಕ ನಡೆಸಲಿಕ್ಕೆ ಇಲಾಖೆ ಕೂಡ ಅನುಮತಿಯನ್ನು ನೀಡಿದೆ. ಹಾಗಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ನೆಕ್ಸ್ಟ್ ಮಂತ್ ಅಂದರೆ ನವೆಂಬರ್, ಅಕ್ಟೋಬರ್ ನವೆಂಬರ್ನಲ್ಲಿ ಟಿ ಇ ಟಿ ಎಕ್ಸಾಮ್ನ ಒಂದು ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆ ಇದೆ. ಶಾಲಾ ಶಿಕ್ಷಣ ಇಲಾಖೆಯ ನೇತೃತ್ವ ಪರೀಕ್ಷೆಯನ್ನು ಪರೀಕ್ಷಾ ಏಜೆನ್ಸಿ ನಡೆಸಿದರೂ ಅದರ ಒಂದು ನೇತೃತ್ವವನ್ನು ನೋಂದಣಿ, ಪರೀಕ್ಷಾ ಪ್ರಕ್ರಿಯೆ, ಫಲಿತಾಂಶ ಪ್ರಕಟಿಸುವುದೇನಪ್ಪ ಅಂದರೆ ಶಾಲಾ ಶಿಕ್ಷಣ ಇಲಾಖೆನೇ ಮಾಡುತ್ತೆ. ಇಲ್ಲಿ ಈ ಒಂದು ವರ್ಷದಲ್ಲಿ ಆನ್ಲೈನ್ನಲ್ಲಿ ಟಿ ಇ ಟಿ ಆದರೆ ಎಷ್ಟು ಜನ ಆಕಾಂಕ್ಷಿಗಳಿದ್ದಾರಪ್ಪ ಅಂದರೆ ಎರಡರಿಂದ ಎರಡೂವರೆಯಿಂದ ಮೂರು ಲಕ್ಷ ಆಕಾಂಕ್ಷಿಗಳಿದ್ದಾವೆ. ಅಂದರೆ ಬಿ ಎಡ್ ಪದವಿ ಪಡೆದ ಅಭ್ಯರ್ಥಿಗಳು ಪ್ರತಿ ವರ್ಷ ಎರಡೂವರೆಯಿಂದ ಮೂರು ಲಕ್ಷ ಅಭ್ಯರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ. ಸರ್ಕಾರ ನೇಮಕಾತಿ ಪ್ರಕ್ರಿಯೆಗಳನ್ನು ನಡೆಸಿದ್ದ ನಡೆಸದಿದ್ದರೂ ಖಾಸಗಿ ಶಾಲೆಗಳು, ಅನುದಾನಿತ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷ ಶಿಕ್ಷಕರಾಗಿ ನೇಮಕವಾಗಲು ಟಿ ಇ ಟಿ ಅರ್ಹತೆಯನ್ನು ಪರಿಗಣಿಸಲಾಗುತ್ತದೆ. ಹೀಗಾಗಿ ಪ್ರತಿ ವರ್ಷ ಆಕಾಂಕ್ಷಿಗಳು ಇರಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನಾಯ್ತಪ್ಪ ಅಂದರೆ ಪತ್ರಿಕೆ ಒಂದು ಅಂದರೆ ಒಂದರಿಂದ ಐದನೇ ತರಗತಿ ಬೋಧನೆ ಮಾಡುವಂಥದ್ದು, ಇದರಲ್ಲಿ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ನೂರ ಮೂವತ್ತು ಮಂದಿ ಪರೀಕ್ಷೆ ಬರೆದಿದ್ದರು. ನಂತರ ಪತ್ರಿಕೆ ಎರಡನ್ನು ಎಷ್ಟು ಜನ ಬರೆದಿದ್ದಾರಪ್ಪ ಅಂದರೆ ಆರರಿಂದ ಎಂಟನೇ ತರಗತಿ ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ಪರೀಕ್ಷೆಗೆ ಹಾಜರಾಗಿದ್ದರು.
ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಕೂಡ ಎರಡೂ ಪತ್ರಿಕೆಗಳಿಂದ ಎರಡು ಲಕ್ಷದ ಎಪ್ಪತ್ತು ಸಾವಿರದ ಐನೂರ ಹದಿನಾಲ್ಕು ಮಂದಿ ನೋಂದಣಿ ಮಾಡಿಕೊಂಡಿದ್ದರು. ಅದರಲ್ಲಿ ಎರಡು ಲಕ್ಷದ ನಲವತ್ತೈದು ಸಾವಿರ ನಾನ್ನೂರ ಅರವತ್ತಾರು ಮಂದಿ ಪರೀಕ್ಷೆ ಬರೆದಿದ್ದರು. ಹಾಗಾಗಿ ಪ್ರತಿ ವರ್ಷವೂ ಸರಾಸರಿ ಈ ಟಿ ಇ ಟಿ ಎಕ್ಸಾಮನ್ನು ಬರೆಯುವಂತಹ ಆಕಾಂಕ್ಷಿಗಳು ಎಷ್ಟಿದ್ದಾರಪ್ಪ ಅಂದರೆ ಎರಡೂವರೆಯಿಂದ ಮೂರು ಲಕ್ಷ ಜನ ಟಿ ಇ ಟಿಯನ್ನು ಬರೆಯುವಂಥ ಆಕಾಂಕ್ಷಿಗಳಿದ್ದಾರೆ. ಹಾಗಾಗಿ ಈ ಬಾರಿ ಆನ್ಲೈನ್ ಎಕ್ಸಾಮ್ ಅಂದರೆ ಟಿ ಇ ಟಿ ಎಕ್ಸಾಮ್ ಅಷ್ಟು ಸುಲಭವಾಗಿರೋದಿಲ್ಲ. ಹಾಗಾಗಿ ಟಿ ಇ ಟಿಗೆ ಯಾರೆಲ್ಲ T E T exam pass ಮಾಡ್ಕೊಂಡಿಲ್ಲ, ಆದಷ್ಟು ಬೇಗನೆ ನೀವು ನಿಮ್ಮ ಒಂದು ಪ್ರಿಪ್ರೇಷನನ್ನು ರೆಡಿ ಮಾಡ್ಕೊಳ್ಳಿ. ಆನ್ಲೈನ್ನಲ್ಲಿರೋದ್ರಿಂದ ಕ್ವಶನ್ ಪೇಪರ್ ಅಷ್ಟು ಸುಲಭವಾಗಿರೋದಿಲ್ಲ, ಸ್ವಲ್ಪ ಟಫೇ ಇರುತ್ತೆ. ಅದಕ್ಕೆ ನೀವು ಈಗಲಿಂದನೇ ತಯಾರಿ ಮಾಡ್ಕೊಳ್ಳಿ. ಈ ಬಾರಿ ಟಿ ಇ ಟಿ ಪರೀಕ್ಷೆಯನ್ನು ಆನ್ಲೈನ್ ಮೂಲಕ ನಡೆಸಲು ಚರ್ಚಿಸಲಾಗಿದೆ. ಇಲಾಖೆಯ ಆದೇಶದ ಬಳಿಕ ಟೆಂಡರ್ ಕರೆದು ಪ್ರಕ್ರಿಯೆ ಆರಂಭಿಸಲಾಗುವುದು ಅಂತ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರಾದಂತಹ ಕೆ ವಿ ತ್ರಿಲೋಕ್ ಚಂದ್ರ ಇವರು ತಿಳಿಸಿದ್ದಾರೆ. ಹಾಗಾದರೆ ಇಲ್ಲಿ ಆನ್ಲೈನ್ನಲ್ಲಿ ಟಿ ಇ ಟಿ ಮಾಡೋದ್ರಿಂದ ಇಲ್ಲಿ ಸಾಧಕ ಮತ್ತು ಬಾಧಕಗಳು ಏನಾಗ್ತವೆ ಅನ್ನೋದನ್ನು ಕೊಟ್ಟಿದ್ದಾರೆ. ಆನ್ಲೈನ್ ಪರೀಕ್ಷೆಯಾಗುವುದರಿಂದ ಮೌಲ್ಯಮಾಪನ, ಪರೀಕ್ಷಾ ಫಲಿತಾಂಶ ಪ್ರಕಟಣೆಗೆ ವೇಗ ಸಿಗಲಿದೆ. ಆನ್ಲೈನಲ್ಲಿ ಪರೀಕ್ಷೆ ಮಾಡೋದ್ರಿಂದ ಆದಷ್ಟು ಬೇಗನೆ ಏನಾಗುತ್ತಪ್ಪ ಅಂದರೆ ವ್ಯಾಲ್ಯೂಯೇಷನ್ ಆಗುತ್ತೆ ಮತ್ತು ರಿಸಲ್ಟ್ ಬೇಗ ಬಿಡ್ತಾರೆ. ಅದರ ಜೊತೆಗೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯಾಗಿರುವುದರಿಂದ ಪಾರದರ್ಶಕತೆಗೆ ಹೆಚ್ಚಿನ ಆದ್ಯತೆ. ಕಂಪ್ಯೂಟರ್ ಎಕ್ಸಾಮ್ ಆನ್ಲೈನ್ ಎಕ್ಸಾಮ್ ಆಗಿದೆ, ಯಾವುದೇ ರೀತಿಯ ಅವ್ಯವಹಾರ ನಡೀಲಿಕ್ಕೆ ಸಾಧ್ಯವಿಲ್ಲ. ಮತ್ತು ಮೂರನೇದು ಹೇಳ್ತಾರೆ, ಪರೀಕ್ಷಾ ಪ ಪ್ರಾಧಿಕಾರ ಹಾಗೂ ಅಭ್ಯರ್ಥಿಗಳಿಗೆ ಹೊಣೆಗಾರಿಕೆ ಇರಲಿದ್ದು ಅಕ್ರಮ ನಡೆಯದಂತೆ ಎಚ್ಚರಿಕೆ ವಹಿಸಬಹುದು. ಪರೀಕ್ಷಾ ಪ್ರಾಧಿಕಾರಕ್ಕೂ ಇದರ ಒಂದು ಜವಾಬ್ದಾರಿ ಇರುತ್ತೆ, ಯಾವುದೇ ಅಕ್ರಮ ನಡೀಲಿಕ್ಕೆ ಇದು ನಡೆಯಲಿಕ್ಕೆ ಬಿಡೋದಿಲ್ಲ. ಆನ್ಲೈನ್ ಪರೀಕ್ಷೆಯಾಗಿರುವ ಕಾರಣ ರಾಜ್ಯದ ಜಿಲ್ಲಾ, ತಾಲೂಕು ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸುವುದು ಇಲಾಖೆಗೆ ಸವಾಲಾಗಿದೆ. ಆನ್ಲೈನ್ ಪರೀಕ್ಷೆ ಆಗಿರೋದ್ರಿಂದ ಎಷ್ಟು ಜನ ಬರೀತಾರೋ ಅಷ್ಟು ಜನಕ್ಕೆ ಕಂಪ್ಯೂಟರ್ ವ್ಯವಸ್ಥೆ ಮಾಡೋದ್ರಿಂದ ಇದು ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಯೋದು ಅಷ್ಟು ಸುಲಭವಾಗಿರೋದಿಲ್ಲ, ಇದು ಒಂದು ಸವಾಲಾಗಿರುತ್ತೆ. ಏಜೆನ್ಸಿಗೆ ನೀಡುವುದರಿಂದ ಏಜೆನ್ಸಿ ಬಗ್ಗೆ ಬಗ್ಗೆಯೂ ಎಚ್ಚರಿಕೆ ವಹಿಸಬೇಕಾಗಿದೆ. ಆನ್ಲೈನ್ ಮೋಸಗಳು ಹೆಚ್ಚಾಗುತ್ತಿರುವ ಕಾರಣ ಈ ಬಗ್ಗೆ ನಿಗಾ ಇಡಬೇಕಾಗಿದೆ. ಇದಿಷ್ಟೇನಪ್ಪ ಅಂದರೆ ಏನು ಟಿ ಇ ಟಿ ಎಕ್ಸಾಮ್ ಬರೀಲಿಕ್ಕೆ ರೆಡಿ ಆಗ್ತಿರುವಂತಹ ನಿಮಗಳಿಗೆ ಇರುವಂಥ ಒಂದು ಪ್ರಮುಖವಾದಂಥ ಮಾಹಿತಿ. ಹಾಗಾಗಿ ಡಿ ಎಡ್ಡು ಬಿ ಎಡ್ ಮಾಡಿಕೊಂಡು ಟಿ ಇ ಟಿ ಎಕ್ಸಾಮ್ ಯಾರು ಪಾಸ್ ಮಾಡಿಲ್ಲೋ ಅವರು ನೀವೇನು ಮಾಡಬೇಕಪ್ಪ ಅಂದರೆ ಇನ್ನು ಮುಂದೆ ನಿಮ್ಮದು ಓದೋದ್ರ ಜೊತೆಗೆ ಕಂಪ್ಯೂಟ್ರನ್ನ ನಾಲೆಡ್ಜ್ ಕೂಡ ತಿಳ್ಕೊಬೇಕಾಗುತ್ತೆ. ಕಂಪ್ಯೂಟ್ರ್ನಲ್ಲೇ ಎಕ್ಸಾಮ್ ಇರೋದ್ರಿಂದ ನೀವು ಕಂಪ್ಯೂಟ್ರನ್ನು ಕೂಡ ಸ್ವಲ್ಪ ಎಲ್ಲ ನೋಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ನೋಟಿಫಿಕೇಷನ್ ಆಗುತ್ತೆ. ಹಾಗಾಗಿ ಟಿ ಇ ಟಿ ಯಾರು ಬರಿಬೇಕಂತ ಕುಂತಿದ್ದೀರೋ ಅವರಿಗೆಲ್ಲ ಇದು ಒಂದು ಸುವರ್ಣ ಅವಕಾಶ. ಆದಷ್ಟು ಬೇಗನೆ ನೋಟಿಫಿಕೇಷನ್ ಆಗುತ್ತೆ. ಅದಕ್ಕೂ ಮುಂಚೆ ನೀವೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಟಿ ಇ ಟಿ ಎಕ್ಸಾಮ್ ಬರೀಲಿಕ್ಕೆ ರೆಡಿಯಾಗಿರಿ. ಹಾಗೆ ಈ ಒಂದು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಬರುವಂಥ ವೀಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.